ಭಗವದ್ಗೀತೆ ಅಧ್ಯಾಯ ಒಂದು ಶ್ಲೋಕ ಹದಿಮೂರು. ಶ್ಲೋಕ: ತತಃ ಶಂಖಾಶ್ಚ ಭೇರ್ಯಶ್ಚ ಪಣವಾನಕಗೋಮುಖಾಃ ಸಹಸೈವಾಭ್ಯಹನ್ಯಂತ ಸ ಶಬ್ದಸ್ತುಮುಲೋಭವತ್. ಅರ್ಥ: ಆಗ ಶಂಖ, ಭೇರಿ, ಡೋಲು, ಮದ್ದಳೆಯಂತಹ ವಾದ್ಯಯಂತ್ರಗಳು ಒಂದೇ ಬಾರಿ ಭಾರಿ ಧ್ವನಿಯಲ್ಲಿ ಮೊಳಗಿದವು. ಆ ಶಬ್ದವು ಭಯಾನಕವಾಗಿ ಗಂಭೀರವಾಗಿ ಗುಂಜಿತವಾಯಿತು. ವಿವರಣೆ: ಭೀಷ್ಮರ ಶಂಖನಾದದ ನಂತರ ಸಂಪೂರ್ಣ ಕೌರವ ಸೇನೆಯು ಸಂಭ್ರಮದಿಂದ ಶಂಖ, ಭೇರಿ, ಡೋಲು ಮುಂತಾದ ವಾದ್ಯಗಳನ್ನು ಭಾರೀ ಶಬ್ದದಲ್ಲಿ ಮೊಳಗಿಸಿತು. ಇದರಿಂದ ಯುದ್ಧದ ಘೋಷಣೆ ಪ್ರಬಲವಾಗಿ ಸದ್ದು ಮಾಡಿತು. ಈ ಶಬ್ದದ ಪ್ರಭಾವ ಕೌರವರ ಶೂರತೆ ಹಾಗೂ ಸಿದ್ಧತೆಯ ಸಂದೇಶವನ್ನು ನೀಡಿತು. ಪಾಂಡವರಿಗೆ ಬಹುದೊಡ್ಡ ಶಬ್ದಭಯ ಹುಟ್ಟಿಸುವ ಪ್ರಯತ್ನವಾಯಿತು. ಆದರೆ ಈ ಶಬ್ದದ ನಂತರವೇ ಪಾಂಡವರು ತಮ್ಮ ಶಕ್ತಿಯನ್ನು ತೋರಿಸಲು ಸಜ್ಜಾದರು. ಜೀವನ ಪಾಠ: ಯುದ್ಧ ಅಥವಾ ಜೀವನ ಗೆ ಸಿದ್ಧತೆ, ಸ್ಪಷ್ಟ ಸಂಕೇತ ನೀಡುವುದು ಮುಖ್ಯ. ಆತ್ಮವಿಶ್ವಾಸ ಹೆಚ್ಚಿಸಲು ಶಕ್ತಿಯ ಪ್ರದರ್ಶನವೂ ಕೆಲವು ಸಂದರ್ಭದಲ್ಲಿ ಅಗತ್ಯ. ಯಾರು ಸತ್ಯಪಕ್ಷದಲ್ಲಿರುತ್ತಾರೋ ಅಂತಿಮ ಜಯ ಅವರದ್ದೇ ಆಗುವುದು. ಸಂದೇಶ: ಶಕ್ತಿಯ ಪ್ರದರ್ಶನವೇ ಜಯ ತರುವುದಿಲ್ಲ, ಧರ್ಮಪಕ್ಷದಲ್ಲಿರುವವನು ನಿಜವಾದ ವಿಜಯಿ.